Welcome back to AYUSH and Akanksha YouTube channel. ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತಿನ ನನ್ನ ಮಲ್ಲಿಗೆ ಗಿಡದ ವಿಡಿಯೋ ಅಲ್ಲ, ಒಂದು ತಿಂಗಳ ಹಿಂದಿನ ವಿಡಿಯೋ. ಗಿಡದಲ್ಲಿ ತುಂಬ ಹೂವು ಆಗುವಾಗ ತೆಗೆದಂತಹ ವಿಡಿಯೋ. ಆಗ ನಾನು ವಿಡಿಯೋವನ್ನು ತೆಗೆದಿಟ್ಟಿದ್ದೇನೆ, ಆದರೆ ಅದನ್ನು ಎಡಿಟಿಂಗ್ ಮಾಡಲು ನನಗೆ ಸಮಯ ಸಿಕ್ಕಿರಲಿಲ್ಲ. ನಾನು ಗಿಡದಿಂದ ಹೂವನ್ನು ತೆಗೆಯುವಾಗ ಸ್ವಲ್ಪ ವಿಡಿಯೋ ಮಾಡಿದ್ದೇನೆ, ಹಾಗೆ ಅದನ್ನು ಕಟ್ಟುವಾಗ ಹಾಗೆ ಅದನ್ನು ಚೆಂಡು ಮಾಡುವಾಗ ಸ್ವಲ್ಪ ವಿಡಿಯೋಗಳನ್ನು ತೆಗೆದಿಟ್ಟಿದ್ದೇನೆ. ಅದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಮಕ್ಕಳಿಗೆ ಶಾಲೆ ಇರುವಾಗ ನಾನು ಹೆಚ್ಚಾಗಿ ಎಂಟು ಗಂಟೆಯ ನಂತರವೇ ಈ ರೀತಿಯಾಗಿ ಹೂವನ್ನು ತೆಗೆಯಲು ಬರ್ತೇನೆ. ಹೀಗೆ ಗಿಡದಿಂದ ಒಮ್ಮೆ ಹೂವನ್ನು ತೆಗೆದ ನಂತರ ಇದನ್ನು ನಾನು ನೀರಿನಲ್ಲಿ ಹಾಕಿಡ್ತೇನೆ. ಆದರೆ ತುಂಬ ಹೊತ್ತು ಇದನ್ನು ನೀರಿನಲ್ಲಿ ಹಾಕಿಡುವುದಿಲ್ಲ, ಒಂದು ಹತ್ತರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮಾತ್ರ ಇದನ್ನು ನೀರಿನಲ್ಲಿ ಹಾಕಿಡ್ತೇನೆ. ನೋಡಿ, ನನಗೆ ಇಷ್ಟು ಹೂ ಸಿಕ್ಕಿತ್ತು. ಹಾಗೆಯೇ ಬಾಳೆ ದಾರವನ್ನು ಕೂಡ ನಾನು ನೀರಿನಲ್ಲಿ ಹಾಕಿಟ್ಟಿದ್ದೇನೆ.
ನಾನು ಹೂವನ್ನು ಕಟ್ಟಿದ ನಂತರ ಈ ರೀತಿಯಾಗಿ ಜೋಡಿಸಿಡ್ತೇನೆ. ಇದು ಒಂದು ಚೆಂಡಿನ ಅಳತೆ. ನೋಡಿ, ಇಲ್ಲಿಂದ ಅಲ್ಲಿಯ ತನಕ ನಾನು ಜೋಡಿಸಿಟ್ಟರೆ ಇದು ಒಂದು ಚೆಂಡಿನ ಅಳತೆ ಆಗ್ತದೆ. ನಾನು ದಿನಾಲೂ ಇದೇ ಜಾಗದಲ್ಲಿ ಕುಳಿತುಕೊಂಡು ಹೂವನ್ನು ಕಟ್ತೇನೆ. ಹಾಗಾಗಿ ನನ್ನದೇ ಆದಂತಹ ಒಂದು ಅಳತೆಯನ್ನು ಮಾಡಿಕೊಂಡಿದ್ದೇನೆ. ಆ ತುದಿಯಿಂದ ಇಳಿಯ ತನಕ ನಾನು ಹೂವನ್ನು ಜೋಡಿಸಿದಾಗ ಇದು ಒಂದು ಚೆಂಡಾಗ್ತದೆ. ಹೀಗೆ ನಾನು ಒಂದು ಚೆಂಡಿನಷ್ಟು ಉದ್ದಕ್ಕೆ ಕಟ್ಟಿದ ನಂತರ ಅದನ್ನು ಆರು ಸುತ್ತು ಮಾಡಿ ಒಂದು ಚೆಂಡು ಮಾಡಿಕೊಳ್ತೇನೆ. ನಾನು ಈಗ ಇದನ್ನು ಬಲಭಾಗದಿಂದ ಸುತ್ತಿಕೊಳ್ತಾ ಬರ್ತೇನೆ, ಅಂದರೆ ವೃತ್ತಾಕಾರವಾಗಿ ಸುತ್ತುತ್ತಾ ಬರ್ತೇನೆ. ನೋಡಿ, ಇದು ಬಲಭಾಗ. ನಾನು ಈ ರೀತಿಯಾಗಿ ವೃತ್ತಾಕಾರವಾಗಿ ಸುತ್ತಿಕೊಳ್ತಾ ಇದ್ದೇನೆ. ಈ ರೀತಿ ಮಾಡಿದಾಗ ನಮಗೆ ಚೆಂಡು ಮಾಡೋದು ತುಂಬಾ ಸುಲಭ ಆಗ್ತದೆ. ನೋಡಿ, ಈ ರೀತಿಯಾಗಿ ವೃತ್ತಾಕಾರವಾಗಿ ನಾನು ಸುತ್ತಿಕೊಂಡಿದ್ದೇನೆ. ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆಯನ್ನು ನಾವು ಚೆಂಡಿನ ರೀತಿಯಲ್ಲಿ ಮಾಡಬೇಕಾದ್ರೆ ಇದನ್ನು ಆರು ಸುತ್ತುಗಳಾಗಿ ಮಾಡಬೇಕಾಗ್ತದೆ. ಒಂದರ ಮೇಲೆ ಒಂದು ಆರು ಸುತ್ತುಗಳನ್ನು ಇಟ್ಟಾಗ ಇದು ಒಂದು ಚೆಂಡಾಗ್ತದೆ. ನೋಡಿ, ನಾನು ಈ ರೀತಿಯಾಗಿ ಜೋಡಿಸಿಟ್ಟಿದ್ದೇನೆ. ಇದು ಒಂದು ಗೇಣು ಆಗಿ ಸ್ವಲ್ಪ ಉದ್ದಕ್ಕೆ ಇಟ್ಟಿದ್ದೇನೆ. ಒಂದು ಗೇಣು ಮಾತ್ರ ಇಡಬಾರ್ದು, ಅದಕ್ಕಿಂತ ಸ್ವಲ್ಪ ಉದ್ದಕ್ಕೆ ನಾವು ಇಟ್ಟು ಆರು ಲೈನ್ಗಳಾಗಿ ಮಾಡಿಕೊಳ್ಬೇಕು. ಇನ್ನೂ ಹೂಗಳಿದ್ದರೆ ನಾನು ಈ ರೀತಿಯಾಗಿ ಒಂದು ಚೆಂಡನ್ನು ಮಾಡಿಕೊಂಡ ನಂತರ ಉಳಿದ ಹೂವನ್ನು ಕಟ್ತಾ ಹೋಗ್ತೇನೆ. ನಾವು ಈ ರೀತಿಯಾಗಿ ವೃತ್ತಾಕಾರವಾಗಿ ಸುತ್ತಿಕೊಳ್ಳುವಾಗ ಒಂದೇ ರೀತಿಯ ಹೆಣಿಗೆ ಮೇಲ್ಭಾಗದಲ್ಲಿ ಬರಬೇಕಾಗ್ತದೆ. ಆಗ ನಮಗೆ ಚೆಂಡುಗಳನ್ನಾಗಿ ಮಾಡುವಾಗ ತುಂಬಾ ಸುಲಭವಾಗ್ತದೆ. ನಾನು ಅದರ ವಿಡಿಯೋವನ್ನು ಸರಿಯಾಗಿ ಮಾಡಿಲ್ಲ. ಮುಂದಿನ ವಾರ ಸ್ವಲ್ಪ ಜಾಸ್ತಿ ಹೂವು ಆಗ್ತದೆ, ಆಗ ನಾನು ಅದರ ವಿಡಿಯೋಸ್ಗಳನ್ನು ಮಾಡಿ ನಿಮಗೆ ತಿಳಿಸ್ತೇನೆ. ನೋಡಿ, ಒಂದು ಸೈಡ್ನಲ್ಲಿ ಒಂದೇ ರೀತಿಯ ಹೆಣಿಗೆ ಬಂದಿದೆ. ಇದೇ ರೀತಿಯಾಗಿ ನಾವು ಜೋಡಿಸ್ಕೊಳ್ಬೇಕು. ಇದರ ವಿಡಿಯೋವನ್ನು ನಾನು ಹಿಂದೆ ಒಮ್ಮೆ ಹಾಕಿರಬಹುದು, ನೀವು ಅದನ್ನು ನೋಡಬಹುದು. ಮುಂದಿನ ವಾರ ನನಗೆ ತುಂಬ ಹೂ ಸಿಗ್ತದೆ, ಆವಾಗ ಪುನಃ ಬೇಕಾದರೆ ಚೆಂಡು ಯಾವ ರೀತಿಯಲ್ಲಿ ಮಾಡುವುದು ಅಂತ ನಿಮಗೆ ತೋರಿಸ್ತೇನೆ. ನನ್ನ ಪ್ರಕಾರ ನಾವು ಹೂವನ್ನು ಕಟ್ಟುವಾಗ ನೆಲದ ಮೇಲೆ ಕುಳಿತು ಕಟ್ಟುವುದಕ್ಕಿಂತ ಕುರ್ಚಿಯ ಮೇಲೆ ಕುಳಿತು ಕಟ್ಟುವುದು ಒಳ್ಳೆಯದು. ಯಾಕಂದರೆ ಮುಂದೆ ನಮಗೆ ಬೆನ್ನು ನೋವು, ಕಾಲು ನೋವು ಈ ರೀತಿಯಾದ ಆರೋಗ್ಯದ ಸಮಸ್ಯೆ ಬರಬಹುದು. ಹಾಗಾಗಿ ನಾವು ಸ್ವಲ್ಪ ಜಾಗ್ರತೆ ಮಾಡುವುದು ಒಳ್ಳೆಯದು ಅನ್ನುವುದು ನನ್ನ ಅಭಿಪ್ರಾಯ. ನಾನು ಈ ರೀತಿಯಾಗಿ ಕಳೆದ ತಿಂಗಳು ಸ್ವಲ್ಪ ವಿಡಿಯೋಸ್ಗಳನ್ನು ತೆಗೆದಿಟ್ಟಿದ್ದೇನೆ, ಅದನ್ನು ನಾನು ಈಗ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ಇದರಲ್ಲಿ ಹೆಚ್ಚಿನ ಏನು ಮಾಹಿತಿ ಇಲ್ಲ. ನಾನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ನನಗೆ ಕಮೆಂಟ್ನಲ್ಲಿ ಚೆಂಡನ್ನು ಯಾವ ರೀತಿಯಲ್ಲಿ ಮಾಡುವುದು ಅಂತ ಕೇಳಿದ್ದಾರೆ. ಹಾಗಾಗಿ ನಾನು ಇದರ ಬಗ್ಗೆ ಮಾಹಿತಿಯನ್ನು ನೀಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿ ಸ್ವಲ್ಪ ವಿಡಿಯೋಸ್ಗಳಿತ್ತು, ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.